ನಮಸ್ಕಾರ ಸಂಗೀತ ಪ್ರೇಮಿಗಳೇ, ನಾನು ನಿಮ್ಮ ಪ್ರೀತಿಯ ಕನ್ನಡ ಕೋಗಿಲೆಯ ಸೀಸನ್ 1ರ ವಿನ್ನರ್ Doddappa Madar. ನಿಮಗೆಲ್ಲ ಗೊತ್ತಿರೋ ಹಾಗೆ ನನ್ನ ಸಂಗೀತದ ಒಂದು ಅನುಭವವನ್ನ ತಮ್ಮೊಂದಿಗೆ ನಾನು ಹಂಚ್ಕೋಬೇಕು ಅಂತ ಬಹಳ ಆಸೆ ಪಟ್ಟು ಶ್ರುತಿಬದ್ಧವಾಗಿ ಹೇಗೆ ಹಾಡಬೇಕು ಅನ್ನೋದನ್ನ ನಾನು ತಿಳ್ಕೊಂಡಿರ್ತಕ್ಕಂಥ ವಿಷಯವನ್ನು ತಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಆ ವಿಡಿಯೋಗೆ ನೀವು ಬಹಳ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರಿ. ನೀವು ರೆಸ್ಪಾನ್ಸ್ ಮಾಡಿದ್ರಿಂದ ನನಗೆ ತುಂಬಾ ಉತ್ಸಾಹ ಬಂತು. ಅಂದ್ರೆ ಮುಂದಿನ ಸಂಗೀತದ ಭಾಗಗಳನ್ನ ಬಿಡಿ ಬಿಡಿಯಾಗಿ ಹಿಂದೂಸ್ತಾನಿ ಸಂಗೀತದ ಬಗ್ಗೆ ತಮ್ಮೊಂದಿಗೆ ಇನ್ನೂ ನಾನು ಹಂಚ್ಕೋಬೇಕು ಅಂತ ಈ ವಿಡಿಯೋ ಮುಖಾಂತರ ತಮ್ಮೊಟ್ಟಿಗೆ ನಾನು ಈಗ ಬರ್ತಾ ಇದ್ದೀನಿ. ಸಂಗೀತ ಪ್ರೇಮಿಗಳೇ, ಮುಖ್ಯವಾಗಿ ನಾವು ಯಾವುದೇ ವಿಷಯನ ಕಲಿಬೇಕಾದ್ರೆ ಈಗ ಉದಾಹರಣೆ ಸಂಗೀತ ಕಲಿತಾ ಇದ್ದೀವಿ ಅನ್ಕೊಳ್ಳೋಣ. ಹಾಗಾದ್ರೆ ಸಂಗೀತ ಅಂದ್ರೆ ಏನು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕಾಗಿರೋದ ವಿಷಯನೇ ಅದು. ಯಾವುದೇ ವಿಷಯನ ನಾವು ಅರ್ಥ ಮಾಡ್ಕೊಳ್ದೇನೆ ಕಲಿಯಕ್ ಹೋದ್ರೆ ಅದು ಅಷ್ಟು ನಾವು ಮನಸಾರೆ ಅದನ್ನ ಕಲಿಯೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಮೊಟ್ಟ ಮೊದಲನೇದಾಗಿ ಸಂಗೀತ ಅಂದ್ರೆ ಏನಂತ ತಿಳ್ಕೊಬೇಕು. ಇದಕ್ಕಿಂತ ಮುಂಚೆ ನಿಮ್ಗೆ ಇನ್ನೊಂದು ವಿಷಯ ನಾನು ಏನ್ ಹೇಳ್ಬೇಕಂತಂದ್ರೆ, ನೀವು ಸಂಗೀತವನ್ನ ಕಲಿಯೋಕೆ ಆಸೆ ಪಟ್ಟಿದ್ದೀರಾ ಅಂತಂದ್ರೆ, ಆಸೆ ಪಡ್ತಿದ್ದೀರಾ ಅಂತಂದ್ರೆ ನಿಮ್ಮ ಮನಸ್ಸಿನಲ್ಲಿ ಒಂದು ಅದ್ಭುತವಾದಂತ ಶಕ್ತಿ ತಮ್ಮನ್ನ ಸೇರ್ಕೋಬೇಕು. ಹೆಂಗೆ ಸೇರ್ಕೋಬೇಕು, ಏನು ಸೇರ್ಕೋಬೇಕು ಅಂತಂದ್ರೆ, ನೀವು ಸಂಗೀತ ಕಲಿಯೋಕೆ ಮನಸ್ಸು ಮಾಡಿದಿರಿ ಅಂದ ತಕ್ಷಣನೇ, ಈಗ ಕಲಿಯುಗ ಇದು. ಈ ಕಲಿಯುಗದಲ್ಲಿ ಏನಂದ್ರೆ ಕೆಲವೊಂದು ಜನ ದೇವರಿಲ್ಲ ಅಂತಾರೆ, ಕೆಲವೊಂದು ಜನ ದೆವ್ವ ಇದಾವೆ ಅಂತವೆ, ಕೆಲವೊಂದಷ್ಟು ಜನ ಈಗ ಅಂದ್ರೆ ಎಲ್ಲ ಕಲಿಯುಗದಲ್ಲಿ ತುಂಬಾ ನಾನಾ ರೀತಿಯ ಅರ್ಥಗಳು ಬರ್ತಾ ಇದಾವೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ. ಆದ್ರೆ ಸಂಗೀತದ ಪರಂಪರೆಯಲ್ಲಿ ನೀವು ಮುಖ್ಯವಾಗಿ ಗಮನಿಸಬೇಕಾದಂತ ಅಂಶ ಏನಂತಂದ್ರೆ, ಶಾರದೆ ಸರಸ್ವತಿ ತಾಯಿ ಇದ್ದಾಳೆ ಅಂತ ನೀವು ನಿಮ್ಮ ಇದ್ದಾಳೆ ಅಂತಂದಲ್ಲ, ನೀವು ಅದನ್ನ ನೀವು ಒಂದು ಹಾರ್ಮೋನಿಯಂ ಹತ್ರ ಕುಂತಾಗ ನಾನು ಅವಳು ಮುಂದೆನೆ ಹಾಡ್ತಾ ಇದ್ದೇನೆ, ಅವಳು ಇದ್ದಾಳೆ ಅಂತ ನೀವು ಮೊದಲು ಮನಸ್ಸಲ್ಲಿ ಗಟ್ಟಿಯಾಗಿ ನಂಬಬೇಕು. ನೀವು ಸಂಗೀತದಲ್ಲಿ ಸರಸ್ವತಿ ತಾಯಿ ಶಾರದಾಂಬೆ ಇದ್ದಾಳೆ ಅಂತ ನೀವು ಗಟ್ಟಿಯಾಗಿ ನೀವು ಮನಸ್ಸಲ್ಲಿ ನಂಬಬೇಕು. ನೀವು ಅವಾಗಲೇನೆ ನಿಮಗೆ ಇದರಲ್ಲಿ ಮುಂದಿನ ನಾವು ಹೆಜ್ಜೆ ಇಡೋದಕ್ಕೆ ನಮಗೆ ನಿಮಗೆ ದಾರಿ ತಾನೇ ಸರಸ್ವತಿ ಮಾತೆ ನಡೆಸಿಕೊಡ್ತಾಳೆ, ಶಾರದೆ ಮಾತೆ ನಡೆಸಿಕೊಡ್ತಾಳೆ. ಅದಕ್ಕೋಸ್ಕರ ಮೊದಲನೇದಾಗಿ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು ಅಂತಂದ್ರೆ, ನಾನು ಶಾರದಾಂಬೆ ಮುಂದೆನೆ ಕೂರ್ತಾ ಇದ್ದೀನಿ, ಶಾರದಾಂಬೆ ಇದ್ದಾಳೆ ಅಂತ ನೀವು ಮೊದಲು ನಿಮ್ಮ ಹೃದಯದಲ್ಲಿ ಅವಳನ್ನ ಆಹ್ವಾನ ಮಾಡ್ಕೋಬೇಕು. ಇದಾದ ಮೇಲೆ ಗುರು ಭಕ್ತಿ ಅಂದ್ರೆ ಗುರು ಹೇಳ್ತಾರೆ, ಸುಮ್ಮ ನೀವೆಲ್ಲ ಕೇಳಿರ್ತೀರ, ಸಂಗೀತ ವಿದ್ಯೆನ ಗುರು ಚರಣದಲ್ಲಿ ಇದ್ಕೊಂಡೇ ಕಲಿಬೇಕು ಅಂತ. ಈಗ ನಾನಾ ಕಾರಣದಿಂದ ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಗುರುಗಳ ಕೊರತೆ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಬಗ್ಗೆ ಗುರುಗಳ ಕೊರತೆ ತುಂಬಾ ಇದೆ. ಅದು ನಮ್ಮ ನೆಲೆ ಅಂದ್ರೆ ಪುಟ್ಟರಾಜ್ ಗವಾಯಿಗಳ ಆಶ್ರಮ. ಅಲ್ಲಿ ಬಿಟ್ರೆ ಸಂಗೀತ ಕಲಿಯೋಕೆ ಈ ಕಡೆ ತುಂಬಾ ಅಸ್ತವ್ಯಸ್ತಗಳಾಗ್ತಾ ಇವೆ. ನಾನು ಕೂಡ ನಮ್ಮ ಚೆನ್ನಪ್ಪ ಬೆಣ್ಣೆ ಅಂತ ಕರಿಕಟ್ಟೆಯಲ್ಲಿ ಇರ್ತಾರೆ ಗುರುಗಳು, ಅವ್ರ ಹತ್ರ ಹೋಗಿ ತುಂಬಾ ಕಷ್ಟಪಟ್ಟು ಸಂಗೀತವನ್ನು ಕಲ್ತಿದ್ದೀನಿ. ಅದಕ್ಕೋಸ್ಕರ ಈಗ ತೊಂದರೆ ಇಲ್ಲ, ಯೂಟ್ಯೂಬ್ ಅಲ್ಲಿ ನೋಡಿ ನಾವು ಕಲಿಬಹುದು. ಬಟ್ ಆದ್ರೂ ಗುರುಗಳ ಕಾಂಟ್ಯಾಕ್ಟು, ಗುರುಗಳ ಜೊತೆ ಮಾತುಕತೆ. ಉದಾಹರಣೆಗೆ ಈಗ ನಾನು ಹಿಂದಿನ ವಿಡಿಯೋಗೆ ನೀವು ತಮ್ಮ ಕಷ್ಟಗಳೇನಿದೆ ಅಂದ್ರೆ, ನಿಮಗೆ ಸಂಗೀತದಲ್ಲಿ ಯಾವ ಒಂದು ಮಾಹಿತಿ ಬೇಕಾಗಿದೆ, ಕಮೆಂಟ್ ಮಾಡಿದ್ರ ತುಂಬಾ ಖುಷಿ ಆಯ್ತು ನನಗೆ. ನನ್ನೊಟ್ಟಿಗೆ ನೀವು ಕಮೆಂಟ್ ಮಾಡ್ಬೋದು ಯಾವ ವಿಷಯನ, ಈ ವಿಷಯ ನಮಗೆ ಗೊತ್ತಾಗ್ತಿಲ್ಲ ಅಂದ್ರೆ ನಾನು ತಮಗೆ ನನಗೆ ಗೊತ್ತಿಲ್ಲದೆ ಇದ್ರೂ ಕೂಡ ನಮ್ಮ ಗುರುಗಳ ಹತ್ರ ಅದನ್ನ ಮಾಹಿತಿ ಮಾಡ್ಕೊಂಡು ತಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಅದೇ ಮುಖ್ಯವಾಗಿ ಸಂಗೀತಕ್ಕೆ ಬೇಕಾಗಿರೋದು ಏನು ಅಂತ ಕೇಳಿದ್ರೆ ಶಾರದಾಂಬೆ ಇದ್ದಾಳೆ, ದೇವ್ರು ಇಲ್ಲ ಅಂತ ಕೆಲವರು ಹಾಗೆ ಹೇಳ್ತಿರ್ತಾರೆ. ಆದ್ರೆ ಸಂಗೀತದಲ್ಲಿ ಶಾರದಾಂಬೆ ಇದ್ದಾಳೆ ಅಂತ ನೀವು ಗಟ್ಟಿಯಾಗಿ ಮೊದಲ ನಂಬಬೇಕು. ಅದಾದ್ಮೇಲೆ ಗುರು ಭಕ್ತಿನ ಇಟ್ಕೋಬೇಕು. ಆ ಗುರು ಭಕ್ತಿನ ಇಟ್ಟುಕೊಂಡ ಮೇಲೆ ಮುಖ್ಯವಾಗಿ ವಿಷಯ ಅಂತಂದ್ರೆ ನಿಮಗಂತೂ ಗೊತ್ತು, ನೀವು ಸಂಗೀತ ಕಲಿಯೋಕ್ ಹೋಗಿದ್ದೀರಿ ಅಂತ. ಈಗ ನೀವು ಸಂಗೀತ ಕಲಿಯೋಕ್ ನಿಂತಿದ್ರಿ ಅಂತ ಗೊತ್ತಾದ್ಮೇಲೆ ನೀವು ಸಂತೆಗೆ ಹೋಗಿದ್ದೀರಾ ಅಂತಂದ್ರೆ ಸಂತೆ ಮಾಡ್ಬೇಕು, ಏನೇನ್ ಸಿಗತ್ತೆ, ಹೆಂಗ್ ಹೆಂಗ್ ಸಿಗತ್ತೆ ಎಲ್ಲ ಯೋಚನೆ ಹೇಗ್ ಮಾಡ್ತಿರೋ, ಅದೇ ರೀತಿ ನೀವು ಸಂಗೀತ ಕಲಿಯೋಕ್ ಹೋಗಿದ್ದೀರ ಅಂದ್ಮೇಲೆ ಸಂಗೀತ ಅಂದ್ರೆ ಏನು ಫಸ್ಟ್ ಅರ್ಥ ಮಾಡ್ಕೋಬೇಕು. ಈಗ ನಾನ್ ನಿಮಗೆ ಮುಂದೆ ಹಂಗೆ ಅಧ್ಯಾಯಗಳಲ್ಲಿ ಹೇಳ್ಕೊಡ್ತಕ್ಕಂಥ ವಿಷಯ, ಆ ಸಂಗೀತ ಅಂದ್ರೆ ಏನು, ನಾದ ಅಂದ್ರೆ ಏನು, ಸ್ವರ ಅಂದ್ರೆ ಏನು, ಶುದ್ಧ ಸ್ವರಗಳ ಬರ್ತವೆ, ಆಮೇಲೆ ಕೋಮಲ ಸ್ವರಗಳು ಬರ್ತವೆ, ಆ ಅನೇಕ ವಿಷಯಗಳು. ಸಂಗೀತದ ಒಂದು ಪಠ್ಯ ಪುಸ್ತಕ ಹೇಗಿದೆ ಅಂದ್ರೆ ವಿಶ್ವದಲ್ಲಿ ಯಾವ ಪುಸ್ತಕನೂ ಇಲ್ಲ ಸಂಗೀತಕ್ಕೆ ಸಾಟಿ ಆಗುವಂತ ಪುಸ್ತಕ ನನ್ನ ಪ್ರಕಾರ ಯಾವುದೂ ಇಲ್ಲ. ಅಷ್ಟು ಬಹಳ ವಿಷಯ ಇದೆ ಸಂಗೀತದ ಬಗ್ಗೆ. ಅದಕ್ಕೋಸ್ಕರ ನಾವು ಮೊದಲನೇದಾಗಿ ಏನ್ ತಿಳ್ಕೊಬೇಕಂದ್ರೆ, ಆ ಸಂಗೀತ ಕಲಿಯೋಕ್ ಹೋಗ್ತಾ ಇದೇವೆ ಅಂದ್ರೆ ಸಂಗೀತ ಅಂದ್ರೆ ಏನು. ಸುಮಾರು ಜನ ಸಂಗೀತ ಅಂತಂದ್ರೆ ಹಾಡೋದು ಅಂದ್ಬಿಡ್ತಾರೆ, ಸುಮಾರು ಜನ ಸಂಗೀತ ಅಂತಂದ್ರೆ ವಾದ್ಯ ನುಡಿಸೋದು ಅಂದ್ಬಿಡ್ತಾರೆ, ಏನೇನೇನೇನೋ ಹೇಳ್ತಿರ್ತಾರೆ. ಸಂಗೀತ ಅಂದ್ರೆ ಏನು ಅಂತ ಮೊದಲು ಅರ್ಥ ಮಾಡ್ಕೋಬೇಕು. ನಮ್ಮ ಗುರುಗಳು ನಾನು ತಿಳ್ಕೊಂಡಿರೋ ಪ್ರಕಾರ ಸಂಗೀತ ಅಂತಂದ್ರೆ ಗಾಯನ, ವಾದನ ಮತ್ತು ನೃತ್ಯ, ಈ ಮೂರು ಕಲೆಗಳು ಸೇರಿದಾಗ ಸಂಗೀತ ಆಗ್ತದೆ ಅಂತ ಹೇಳ್ತಾರೆ. ಹೆಂಗೆ ಅಂತಂದ್ರೆ ನೀವು ಮುಂಚೆ ಈಗ ನಿಮಗೆ ನೋಡಕ್ ಸಿಗೋದಂದ್ರೆ ಸಿನಿಮಾಗಳಲ್ಲಿ ಮಾತ್ರ, ಹಳೆ ಸಿನಿಮಾಗಳಲ್ಲಿ ನೋಡಿದಾಗ ನೀವು ನೋಡ್ತಾ ಇರಿ, ಸಂಗೀತ ಅಂದ್ರೆ ವಾದ್ಯ ನುಡಿಸೋರು, ಹಾಡೋರು, ನೃತ್ಯ ಎಲ್ಲರೂ ಸೇರಿ ಒಂದು ರಾಜ ಆಸ್ಥಾನದಲ್ಲಿ ಮಾಡಿದಾಗ ಅದನ್ನ ಸಂಗೀತ ಅಂತ ಕರಿತಾ ಇದ್ರು. ಇವಾಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಸಂಗೀತ ಬೇರೆ ಬೇರೆ ಅಂದ್ರೆ ಕಾಲಕ್ಕೆ ತಕ್ಕ ಹೆಂಗೆ ಡೆವಲಪ್ ಆಗ್ತಾ ಬೇರೆ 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 ರೀತಿಯಾಗಿ ಬೆಳ್ಕೊಂಡು ಬಂದಿದೆ. ಹಾಗಾದ್ರೆ ನೀವು ಮುಖ್ಯವಾಗಿ ತಿಳ್ಕೊಬೇಕಾದಂತ ವಿಷಯ ಏನು ಅಂತಂದ್ರೆ, ಆ ಸಂಗೀತ ಅಂತಂದ್ರೆ ಏನಪ್ಪಾ ಅಂತ ಕೇಳಿದ್ರೆ ಗಾಯನ, ವಾದನ ಮತ್ತು ನೃತ್ಯ ಇವುಗಳ ಮಿಶ್ರಣವೇ ಸಂಗೀತ ಅಂತ ನೀವು ಮನದಟ್ಟಾಗಿ ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ಸಂಗೀತ ಅಂದ್ರೆ ಗಾಯನ, ವಾದನ, ನೃತ್ಯ ಈ ಮೂರು ಕಲೆಗಳ ಮಿಶ್ರಣ ಏನೈತಲ್ಲ ಇದ ಸಂಗೀತ. ಇಷ್ಟ ಸಂಗೀತ ಅಂತಂದ್ರೆ ಅವು ಮೂರು ಸೇರಿದಾಗ ಮಾತ್ರ ಸಂಗೀತ ಆಕತಿ. ಈಗ ಒಬ್ಬ ಸಂಗೀತ ಕಲಿಯಕ್ ನಾ ಹೋಗೇನಿ ಅಂತಂದ್ರೆ ನಾ ಏನ್ ಮಾಡ್ಬೇಕಾಕತ್ ಅಂತ ಕೇಳಿದ್ರೆ, ಗಾಯನ ಮಾಡತೇನೆ ಅಂತ ಕೇಳಿದ್ರೆ ತಾಳದ ಕಡೆ ಗಮನ ಕೊಡ್ಬೇಕಾಗ್ತದೆ, ವಾದನ ಮಾಡೋರ್ ಕಡೆ ಗಮನ ಕೊಡ್ಬೇಕು, ಅಂದ್ರೆ ಹಾಡಿನ ಭಾವ ಏನೈತೆ ಅದ್ರ ಕಡೆ ಗಮನ ಕೊಡ್ಬೇಕು. ಅದಕ್ಕಾಗಿ ಸಂಗೀತ ಅಂತಂದ್ರೆ ಬರೀ ನಿಂತು ಹಾಡೋದಲ್ಲ, ಎಲ್ಲವನ್ನ ಗಮನದಲ್ಲಿ ಇಟ್ಟುಕೊಂಡು ಅಭ್ಯಾಸ ಅಂದ್ರೆ ಎಲ್ಲವನ್ನ ಗಮನದಲ್ಲಿ ಇಟ್ಟುಕೊಂಡು ಹಾಡೋದನ್ನೇ ಸಂಗೀತ. ಹಾಗಾದ್ರೆ ಸಂಗೀತ ಅಂತಂದ್ರೆ ಯಾರಾದ್ರೂ ನಿಮ್ಮನ್ನ ಸಂಗೀತ ಕಲಿಯತ್ತೀರಿ ಯೂಟ್ಯೂಬ್ನೊಳಗ, ನಾವೀಗ ದೊಡ್ಡಪ್ಪ ಅವರ ವಿಡಿಯೋನ ನೋಡಿ ಸಂಗೀತ ಕಲಿತಿದೀವಿ ಅಂತ ಕೇಳಿದ್ರೆ, ನೀವೇನಪ್ಪಾ ಅಂತ ಕೇಳಿದ್ರೆ, ಆ ಸಂಗೀತ ಅಂದ್ರೆ ಏನಂತ ಕೇಳ್ಬೇಕಂತ ಕೇಳಿದ್ರೆ, ಸಂಗೀತ ಕಲಿಯತಿಪ್ಪ ಅಂತ ಯಾರಾದ್ರೂ ಹಿರಿಯರು ಕೇಳಿದ್ರೆ ಸಂಗೀತ ಅಂದ್ರೆ ಏನ್ ಹೇಳಪ್ಪ ಅಂತ ಅಂದ ತಕ್ಷಣ ನೀವು ಮತ್ತೆ ಗಾಯನ ಮತ್ತು ವಾದನ, ನೃತ್ಯ ಈ ಮೂರು ಕಲೆಗಳ ಮಿಶ್ರಣವನ್ನ ಸಂಗೀತ ಅಂತ ಕರೀತಾರೆ. ಉದಾಹರಣೆ, ನೀವು ಚಾದ ಅಂಗಡಿಗೆ ಹೋದಾಗ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಸ್ಪೆಷಲ್ ಐತಿ, ಒಂದ್ ಸಂಗೀತ ಕೊಡ್ರಿ ಅಂತ. ಒಂದ್ ಸಂಗೀತ ಕೊಡ್ರಿ ಅಂದ ತಕ್ಷಣ ನಾವು ಏನ್ ಮಾಡ್ತಾನಪ್ಪ ಚಾದ ಅಂಗಡಿ ಅಂತ ಕೇಳಿದ್ರೆ, ಅವ್ರ ಅಂಗಡಿಯಾಗ ಏನೈತು ಚುರುಮುರಿ, ಬಜಿ, ಖಾರದಾನಿ ಅದು ಏನೇನ್ ಬರ್ತೋ ಎಲ್ಲವನ್ನು ಮಿಶ್ರ ಮಾಡಿ ಕೊಡ್ತಾನ ನಾವು. ಅವಾಗ ಅದು ಸಂಗೀತ.
ಹಂಗೆ ನಿಮಗೆ ಕಿವಿಗೆ ಇಂಪಾಗುವಂತ ಸ್ವರಗಳೇನಿದಾವಲ್ಲ, ಇಂಪಾದ ಸ್ವರಗಳೆಲ್ಲ ಸೇರಿದಾಗ ಸಂಗೀತ ಆಗ್ತತಿ. ಅದಕ್ಕಾಗಿ ಜಸ್ಟ್ ಏನಪ್ಪಾ ಅಂತ ಕೇಳಿದ್ರೆ ನಾವು ಸಂಗೀತ ಅಂದ್ರೆ ಏನಂತ ಕೇಳಿದ್ರೆ ನೀವೇನ್ ಮಾಡಪ್ಪ ಅಂತ ಕೇಳಿದ್ರೆ ಇಷ್ಟ ಕಲೆ, ಗಾಯನ, ವಾದನ ಮತ್ತು ನೃತ್ಯ ಈ ಮೂರು ಸೇರಿದಾಗ ಮಾತ್ರ ಸಂಗೀತ ಆಕತಿ. ಅದಕ್ಕ ಸಂಗೀತಕ್ಕೆ ಅಂತಾರೋ ಅಂತ ಕಾಸ ನಾವು ಮನದಟ್ಟಾಗಿ ಮೊದಲು ಅರ್ಥ ಮಾಡ್ಕೋಬೇಕು. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ಕೆಲವರು ಸಂಗೀತ ಕಲಿಯಾಕತ್ರ ಅಂತಂದ್ರ ಇತ್ತಿತ್ಲಾಗ ಹೆಚ್ಚಾಗ್ಬಿಟ್ಟತಿ. ಹೋಗಿ ಒಂದ್ ವಾರ ಕ್ಲಾಸ್ ಕಲತ್ರ ಅಂದ್ರೆ ಒಂದ್ ವಾರ ಕಲ್ತಿರಲ್ಲ, ಎರಡ್ ಹಾಡ ಬಂದು ಅಂದ್ರೆ ರಿಯಾಲಿಟಿ ಶೋಗಳೊಳಗ್ ಬರಬೇಕು, ದೊಡ್ಡ ಸಿಂಗರ್ ಆಗ್ಬೇಕು, ಅದು ಇದು ನಿಸಾನ್ ಸಿಕ್ಕಾಪಟ್ಟೆ ಆಸೆ. ಮುಖ್ಯವಾಗಿ ನೀವು ಈಗ ಅಂದ್ರೆ ಸಂಗೀತ ಕಲಿಯೋರ್ಗೆ ಮುಖ್ಯವಾದಂತ ಒಂದು ಜ್ಞಾನ ಏನಿರ್ಬೇಕಂತ ಕೇಳಿದ್ರೆ, ಆ ಒಂದು ಹಂಸಲೇಖ ಅವ್ರ ಒಂದು ಮಾತು ಹೇಳ್ತಾರೆ, ನೀವು ಕೇಳಿರ್ತೀರ ಹಾಡು ಯಾವ್ದಪ್ಪ ಅಂತ ಕೇಳಿದ್ರೆ, ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ. ನೋಡ್ರಿ, ಶಾರದಾಂಬೆಯ ಅಮ್ಮ ದಯ ತೋರಿದ್ರಿಂದ ಕರುಣೆಯ ಕಡಲಲ್ಲಿ ಮುತ್ತಾದೆ ಅಂತ ಹೇಳ್ತಾರೆ. ಕಡಲ್ನೊಳಗ ಬೆಲೆ ಬಾಳುವಂತ ಅತ್ಯಧಿಕ ಬೆಲೆ ಬಾಳುವಂತ ವಸ್ತು ಅಂತಂದ್ರೆ ಮುತ್ತ. ಕರುಣೆ ಅನ್ನುವಂತ ಕಡಲೊಳಗೆ ಇವ ಮುತ್ತಾದಂತೇಳಿ ಹಂಸಲೇಖ ವ್ಯಕ್ತಿ ಬಿಡ್ತಾರೆ. ಇದ್ರೊಳಗೆ ಕೊನೆಗೊಂದ್ ಮಾತು ಹೇಳ್ತಾರ ಅವ್ರು. ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ, ಅಂಧಕಾರದಲ್ಲಿ ನೊಂದು ಬಳಲುತ್ತಿರೆ ಬಂದು ಕೈಯ ಹಿಡಿದೆ, ಕಂದಯೇ ಕಳುವೆ ಮುಂದೆ ದಾರಿ ಇದೆ ಎಂದು ನೀನೆ ನುಡಿದೆ, ತಂದೆ ತಾಯಿಯ ಪುಣ್ಯವೋ ನಾನೆಂದು ಮಾಡಿದ ಪೂಜೆಯೋ, ಇಂದು ನಿನ್ನ ಕೃಪೆಯಿಂದ ನಾನು ಆನಂದ ಪಡೆದೆ ನಮ್ಮ. ಅಂದ್ರೆ ಸಂಗೀತದಲ್ಲಿ ಸುಮಾರು ಜನ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ಹಾಡಾಡಿ ದೊಡ್ಡ ಸಾಹುಕಾರ ಆಗ್ಬೇಕು, ದೊಡ್ಡ ಸೆಲೆಬ್ರಿಟಿ ಆಗ್ಬೇಕು, ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೇಕು, ಆಸೆ ಬೆಳಿಬೇಕಂದ್ರೆ ಜನರಿಗೆ ಒಳ್ಳೆ ಹಾಡುಗಳ, ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್, ಒಳ್ಳೆ ಅಂದ್ರೆ ಗುರುತಿಸ್ಕೋಬೇಕಂತ ಆಸೆ. ಆದ್ರೆ ಸಂಗೀತದೊಳಗೆ ಅವ್ರು ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ, ಇದು ಶಕ್ತಿವಾದ ಮಾತಾಡ ಹಂಸಲೇಖ ಸರ್ ಬರೆದಿದ್ದಾರೆ ಹಾಡನ್ನ. ಆದ್ರ ಎಲ್ಲಾ ಈ ನಮ್ಮ ದೊಡ್ಡ ದೊಡ್ಡ ವಿದ್ವಾಂಸರು ಭೀಮಸೇನ್ ಜೋಶಿ ಅವರು, ಬಸವರಾಜ ರಾಜ್ಗುರುಗಳು, ಪುಟ್ಟರಾಜ್ ಗವಾಯಿಗಳು ಎಲ್ಲರೂ ಹೇಳಿರೋದು ಏನಪ್ಪಾ ಅಂತ ಕೇಳಿದ್ರೆ, ಸಂಗೀತದಿಂದ ನೀನು ಒಂದು ಏನಪ್ಪಾ ಅಂದ್ರ ಸಂಗೀತವನ್ನ ಕಲಿತ್ ನೀ ಏನ್ ಆಸೆ ಪಡ್ಬೇಕಂತ ಕೇಳಿದ್ರೆ ಬರೇ ಆನಂದ, ಆ ಆನಂದವನ್ನ ಅಟ್ಟೇ ನಾವು ಆಸೆ ಪಡ್ಬೇಕು. ನೀವಾದ್ರೂ ಕಲಿಯೋರು ಏನ್ ಮಾಡ್ಬೇಕು ಅಂತ ಕೇಳಿದ್ರೆ, ನಾವು ಹೋಗಿ ಅಲ್ಲಿ ಹಾಡಬೇಕು, ಇಲ್ಲಿ ಹಾಡಬೇಕು, ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು ಅಂತೇಳಿ ಆಸೆ ಇಟ್ಕೊಳ್ಳೋದಕ್ಕಿಂತ ಸಂಗೀತದಿಂದ ಏನಪ್ಪಾ ಅಂತ ಕೇಳಿದ್ರೆ ಮುಖ್ಯವಾಗಿ ಆನಂದ ಸಿಗ್ತೈತಿ. ನೀವು ರಾಜ ಮಹಾರಾಜ ಕಾಲದಿಂದ ನೋಡ್ಕೊಂತ ಬಂದ್ರು ಅದನ್ನ ಹೆಚ್ಚು ಏನ್ ಮಾಡ್ತಿರ್ತಾರೋ ಅದನ್ನೆಲ್ಲಾರು ವಾದ್ಯಗಾರನ, ಸಂಗೀತಗಾರನ, ಹಾಡೋರ್ನ ಸೇರಿಸಿ ಒಂದೇನ್ ಕುಡಿತಾರ, ಅದರಿಂದ ಮೈ ಮರಿತಾರ. ಸಂಗೀತ ಅಂದ್ರೆ ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ದುಃಖಗಳನ್ನ, ನೋವುಗಳನ್ನ ಎಲ್ಲಾ ಮರೆಯಕ್ಕಿರುವಂತ ಒಂದು ದೊಡ್ಡ ವಿಶೇಷವಾದಂತ ಔಷಧ ಇದು ಸಂಗೀತ. ನಾವು ಸಂಗೀತನ ಅದಕ್ಕಾಗಿ ನಾ ಕಲಿಬೇಕಂತೇಳಿ ಕಲಿಯಾಕ ಸ್ಟಾರ್ಟ್ ಮಾಡಿದ್ರೆ ನಮಗ್ ಬಹಳ ಬೇಗನ ಸಂಗೀತ ಆ ಅಮ್ಮ ತಾಯಿ ಆಕಿ ಒಲಿತಾಳೆ ಅಂತೇಳಿ ಕಾಸ ನನ್ನ ಒಂದು ಅಭಿಪ್ರಾಯ. ನಾನು ಕೂಡ ಅಷ್ಟೇ ಬ್ಯಾಂಡಲ್ಲಿ ಹಾಡ್ಬೇಕಾದ್ರೆ, ಇದನ್ನ ಮಾಡ್ಬೇಕಾದ್ರೆ, ಹಾದಿಯಲ್ಲಿ ಹೋಗೋರು ನಾವು ಹಾಡ್ತಿರ್ಬೇಕಾದ್ರೆ, ರೋಡಲ್ಲಿ ಹಾಡ್ತಿರ್ಬೇಕಾದ್ರೆ ಮುಖ ಎತ್ತಿ ಒಂದ್ 2 ನಿಮಿಷ ನೋಡದಿದ್ರೆ ನನ್ನ ಕಣ್ಣಲ್ಲಿ ನೀರ ಬರೋದು ಅವಾಗ. ಅಂದ್ರೆ ಅಷ್ಟು ಭಾವುಕರಾಗಿ ಅಷ್ಟು ನಾವು ಆ ಪೀರಿಯಡ್ ಅಲ್ಲಿ ದುಡಿತಾ ಇದ್ವಿ ಅವಾಗ. ನೀವಾದ್ರೂ ಅಷ್ಟೇ ಈಗ ಸಂಗೀತ ಕಲಿತಾ ಇದ್ರೆ ಅಂದ್ರೆ ಒಂದೇ ಒಂದೇ ಒಬ್ಬರು ಕೆಲವ್ರು ಏನ್ ಮಾಡ್ತಾರೆ, ಸುಮಾರು ಜನ ನನ್ನ ಮಗ ಒಂದು ಹಾಡು ಹಾಡ್ತಾನೆ, ನಾವು ವೇದಿಕೆಗಳ ಕಾರ್ಯಕ್ರಮಗಳು ಹೋದಾಗ ನನ್ನ ಮಗ ಹಾಡು ಹಾಡ್ತಾನೆ ಅಂತ ಬರ್ತಾರೆ. ಆ ಹುಡುಗ ಏನ್ ಮಾಡ್ತಾನೆ, ಜನಪದ ಯಾವ್ದೋ ಒಂದು ಜನಪದ ಹಾಡಿ ಏನೇನೋ ಹಾಡಿ, ಜನರಿಗೆ ಏನೇನೋ ಆಸೆ, ಎರಡು ಹಾಡು ಬಂದ ತಕ್ಷಣ ವೇದಿಕೆ ಹತ್ತಬೇಕು, ವೇದಿಕೆಯಲ್ಲಿ ಹಾಡಬೇಕು, ಟಿವಿಯಲ್ಲಿ ಬರಬೇಕು, ಹುಚ್ಚುಚ್ಚು ಕಲ್ಪನೆಗಳು ಜನರಲ್ಲಿ ಇವಾಗ ಓಡ್ತಾ ಇದೆ. ನಾನು ವಿಶೇಷವಾಗಿ ನೀವು ನೋಡಿದಿರಿ, ಕನ್ನಡ ಕೋಗಿಲೆ ಮುಗಿದ ಜಾಸ್ತಿ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ ನಾನು. ಯಾಕೆಂದ್ರೆ ನಮ್ಮ ಜೊತೆ ಇದ್ದವರೆಲ್ಲ ದಿಗ್ಗಜರಿದ್ರು. ಅದ್ರಾಗಲೂ ಒಳ್ಳೆ ಒಳ್ಳೆ ಮ್ಯೂಸಿಷಿಯನ್ಸು ಅವರೆಲ್ಲ ದೊಡ್ಡ ದೊಡ್ಡ ಒಂದು ವಿದ್ವಾಂಸರ ಮಧ್ಯೆ ಹೋಗಿ ಬಂದು ನಾವು ಏನು ಈ ಪ್ರಕೃತಿಯಲ್ಲಿ ನಾವು ಎಷ್ಟು ಸಂಗೀತ ಕಲ್ತಿದ್ದೀನಿ, ಏನೋ ಭಗವಂತನ ಆಶೀರ್ವಾದ, ಆ ಬ್ಯಾಂಡಲ್ಲಿ ನಿಯತ್ತಾಗಿ ದುಡ್ದಿದ್ದೆ, ನಿಯತ್ತಾಗಿ ಹಾಡ್ತಾ ಇದ್ದೆ ಅಂತೇಳಿ ಅಮ್ಮ ಒಂದು ಕೊಟ್ಟಿರೋ ಒಂದು ಅವಕಾಶ ಅನ್ಕೊಂಡು ಅಲ್ಲಿಂದ ಬಂದ ತಕ್ಷಣನೇ ನಾನು ಯಾವುದನ್ನ ನತ್ತಿಗೇರಿಸಿಕೊಳ್ಳದೆ ಕಲಿಯೋಕ್ ಸ್ಟಾರ್ಟ್ ಮಾಡಿದ್ದೇನೆ ಸಂಗೀತನ. ಅದು ಬಿಟ್ರೆ ನಾನು ವಿನ್ನರು ಅದು ಇದು ಏನು ಯಾವುದೋ ತಲೆಯಲ್ಲಿ ಇಟ್ಟ ನೀವಾದ್ರೂ ನೋಡಿದಿರ, ನಾನು ಎಲ್ಲೂ ಕಾಣಿಸ್ಕೊಂಡಿಲ್ಲ. ಅದಾದ ಬಳಿಕ ನಮ್ಮ ಗುರುಗಳು ಕೂಡ ನೀನು ವಿದ್ಯೆ ಕಲಿಯೋವರೆಗೂ ಎಲ್ಲೂ ಕಾಣಿಸ್ಕೋಬೇಡ ಅಂತ ನನಗೆ ಒಂದು ಆಶೀರ್ವಾದ ಮಾಡಿದ್ರು. ಅದಕ್ಕೋಸ್ಕರ ನಾನು ಸಂಗೀತ ಕಲಿತು ಇವಾಗ ತಮ್ಮೊಂದಿಗೆ ಬರ್ತಾ ಇದ್ದೇನೆ. ಅದು ಬಂದ್ರು ಕೂಡ ನಾನು ಆ ಹಾಡು ಈ ಹಾಡು ಹಾಡಿ ಸಮಾಜಕ್ಕೆ ಏನಾದ್ರೂ ಒಂದು ಒಳ್ಳೆಯ ಕೊಡ್ಬೇಕು ಪ್ರತಿಯೊಬ್ರು. ನಾವು ಇಲ್ಲಿ ಭಾರತೀಯರಾಗಿ ಒಬ್ಬ ಮನುಷ್ಯ ಹುಟ್ಟಿದೀವಿ ಅಂತಂದ್ರೆ ನಮ್ಮಿಂದ ಸಮಾಜಕ್ಕೆ ಏನಾದ್ರೂ ಒಂದು ಕೊಡುಗೆನ ಕೊಡಬೇಕು ಅನ್ಕೊಂಡು ನಾನು ಆ ಹಾಡುಗಳ ಜೊತೆಗೆ ನನ್ನ ಒಂದು ಕಲ್ತಿರ್ತಕ್ಕಂಥ ಒಂದು ಅನುಭವನ ತಮ್ಮೊಂದಿಗೆ ಹಂಚ್ಕೊಂಡ್ರೆ ನಾನೊಬ್ಬ ಸಂಗೀತಗಾರನಾಗಿ ಸಂಗೀತವನ್ನು ಬೆಳೆಸೋದೇ ನನ್ನ ಕರ್ತವ್ಯ ಅನ್ಕೊಂಡು ಅದ್ರ ಜೊತೆಗೆ ನಿಮ್ಮೊಂದಿಗೆ ಒಂದು ಒಳ್ಳೆ ಕನೆಕ್ಷನ್ ಇಟ್ಕೊಳ್ಳೋಕೆ ಇದೊಂದು ನನ್ನ ಅನುಭವನ ತಮ್ಮೊಂದಿಗೆ ಹಂಚಿಕೊಂಡು ತಮ್ಮೊಂದಿಗೆ ಬೆಳೀತಾ ತಮ್ಮೊಂದಿಗೆ ಒಡನಾಟದಲ್ಲಿರ್ತಾ ಬೆಳಿಬೇಕು ಅನ್ಕೊಂಡು ಈ ಕಾನ್ಸೆಪ್ಟ್ ನ ನಾನು ಇವಾಗ ರೆಡಿ ಮಾಡ್ತಾ ಇರೋದು. ಅದಕ್ಕೋಸ್ಕರ ನೀವು ಸಂಗೀತವನ್ನು ಕಲಿಬೇಕಾದ್ರೆ ಏನೋ ಇರ್ಲಿ, ಗುರಿ ಇರ್ಲಿ, ಬಟ್ ಏನಂದ್ರೆ ಅದ್ರ ಜೊತೆಗೆ ನೀವು ಬಹಳ ವಿನಯ ನಯ. ಅವ್ರು ಹೇಳ್ತಾರೆ ಹಂಸಲೇಖ ಸರ್ ತುಂಬಾ ಹಾಡುಗಳು ಅಂದ್ರೆ ನಾವು ಹಿಂದಿನ ಕಾಲದಲ್ಲೇ ನಾವು ಇತಿಹಾಸ ಜಾಸ್ತಿ ಓದಿಲ್ಲ, ಅದಕ್ಕೋಸ್ಕರ ಹಂಸಲೇಖರ ಬಗ್ಗೆನೂ ತುಂಬಾ ಹೇಳಕ್, ಯಾಕಂದ್ರೆ ಹೆಮ್ಮೆ ಅನ್ಸುತ್ತೆ ಅವ್ರ ಸಾಹಿತ್ಯಗಳನ್ನ. ಹೆಂಗ್ ಹೇಳ್ತಾರೆ, ಸಾಧನೆ ಪರಮಪದ ವಿನಯವೇ ಸಾಧನೆಗೆ ಶ್ರೀಕಾರ, ತಪವೇ ಸಾಧನೆಯ ಓಂಕಾರ. ಹೆಂಗ ಹೇಳ್ತಾರೆ ನೋಡಿ, ಸಾಧನೆಗೆ ಓಂಕಾರ. ನೀವು ಸಾಧನೆ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ ಅಂತಂದ್ರೆ ತಪನೇ ಮಾಡಕ್ ಸ್ಟಾರ್ಟ್ ಮಾಡ್ಬೇಕಂತೆ. ತಪವೇ ಸಾಧನೆಯ ಓಂಕಾರ, ವಿನಯವೇ ಸಾಧನೆಗೆ ಶ್ರೀಕಾರ. ಎಂತ ಒಳ್ಳೆ ಮಾತು ಬರೆದಿದ್ದಾರೆ ನೋಡಿ. ಅದಕ್ಕೋಸ್ಕರ ನಮ್ಮೊಟ್ಟಿಗೆ ಸೇರೋ ನೀವು ತುಂಬಾ ವಿನಯ. ಮತ್ತೆ ನೀವು ಸಂಗೀತನ ಏಕೆ ಕಲಿಬೇಕು ಅಂತ ನನ್ನ ಕೇಳಿದ್ರೆ, ಸಂಗೀತವನ್ನು ಕಲಿತ್ರೆ ಬಹಳ ಸಂಸ್ಕಾರವಂತರ ಆಗ್ತೀರಿ, ನಿಮ್ಮ ಹೃದಯ ಬಹಳ ಮೃದು ಆಗ್ತತಿ. ಆ ಹೃದಯ ಮೃದು ಇತ್ತಂತ ಕೇಳಿದ್ರೆ ಪ್ರತಿಯೊಂದು ರಿಯಾಕ್ಷನ್ಗೂ ಯಾವ ರೀತಿ ಅಂದ್ರೆ ಮೃದು ಹೃದಯ ಇತ್ತಂದ್ರೆ ಏನಾಗುತ್ತೆ ಅಂದ್ರೆ ನೀವು ಬಹಳ ಒಳ್ಳೆ ವ್ಯಕ್ತಿಗಳಾಗ್ತೀರಿ, ಸಂಗೀತ ಕಲಿಯೋದ್ರಿಂದ ಬಹಳ ಒಳ್ಳೆ ಮನುಷ್ಯರಾಗ್ತೀರಿ ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಇತ್ತೀಚೆಗೆ ತುಂಬಾ ಅಂದ್ರೆ ಮಕ್ಕಳಲ್ಲಿ ತುಂಬಾ ಒಂದು ಬದಲಾವಣೆಗಳು ಅಂದ್ರೆ ತಂದೆ ಮೇಲೆ ಪ್ರೀತಿ ಇಲ್ಲ, ತಾಯಿ ಮೇಲೆ ಪ್ರೀತಿ ಇಲ್ಲ, ಬಂಧು ಬಳಗದವರು ಬೇಡವೇ ಬೇಡ, ಏನೋ ಡಿಫ್ರೆಂಟ್ ಆಗಿ ಹೋಗ್ತಾ ಇದೆ. ಬರೀ ವೃತ್ತಿಗಾಗಿ, ವೃತ್ತಿ ಅಂದ್ರೆ ಒಂದ್ ಕೆಲಸ ಪಡೆದ್ರೆ ವಿದ್ಯೆ ಕಲ್ತಿದ್ದಕ್ಕೆ ಸಾರ್ಥಕ. ನಾವ್ ಏನ್ ಮಾಡಿದ್ರು ಒಂದು ಒಳ್ಳೆ ಹುದ್ದೆಗೆ ಸೇರಿದ್ರೆ ಅವ್ನು ಮುಗಿದ್ ದೊಡ್ಡ ವಿದ್ಯಾವಂತ, ದೊಡ್ಡ ಬುದ್ಧಿವಂತ ಅನ್ನೋ ಮಟ್ಟಕ್ಕೆ ಜಗತ್ತು ಓಡ್ತಾ ಇದೆ. ಅದಕ್ಕೋಸ್ಕರ ಸಂಸ್ಕಾರ ಕಲಿಸೋ ಒಂದೋ ಒಂದು ವಿದ್ಯೆ ಭೂಮಿ ಮೇಲೆ ಉಳದೈತಿ ಅಂತಂದ್ರೆ ಅದು ಸಂಗೀತ ಮಾತ್ರ ಉಳದೈತಿ. ಅದಕ್ಕೋಸ್ಕರ ಯಾವುದೇ ಪಾಲಕರು ನೋಡಿದ್ರು ಕೂಡ ನಿಮ್ಮ ಮಕ್ಕಳಿಗೆ ದಯವಿಟ್ಟು ಅವ್ರು ದೊಡ್ಡ ಗಾಯಕರಾಗ್ಲಿ ನೋಡಿ, ಹಾಡಕ್ ಬರೋರೆಲ್ಲ ದೊಡ್ಡ ಗಾಯಕರಾಗಕ್ ಸಾಧ್ಯನೇ ಇಲ್ಲ. ಎಲ್ಲೋ ಅದ್ ಹೇಳಿದ್ನಲ್ಲ ನಿಮ್ಗೆ, ಸರಸ್ವತಿ ತಾಯಿಯನ್ನ ಹೃದಯದಲ್ಲಿ ನೆಲೆಸ್ಕೊಂಡು ಅನುನಿತ್ಯ ದಿನನಿತ್ಯ ಆರಾಧನೆ ಮಾಡೋರು, ಆಮೇಲೆ ಪ್ರತಿಯೊಂದು ಅನ್ನಕ್ಕ ಬರೀ ತುತ್ತಿಗಾಗಿನೇ ದುಡಿಯೋರು, ಅಂದ್ರೆ ಅನ್ನಕ್ಕಾಗಿ ಮಾಡೋರು, ತುಂಬಾ ನಿಯತ್ತಾಗಿರೋರ್ಗೆ, ತುಂಬಾ ಒಂದು ಒಳ್ಳೆ ಹೃದಯ ಇರೋರ್ಗೆ ಆ ರೀತಿ ಅವಕಾಶಗಳು ಸಿಕ್ಕು. ಇದೆಲ್ಲ ನೋಡಬೇಡಿ ನೀವು, ಟಿವಿಯಲ್ಲಿ ಬರೋರು, ಏನೋ ಕಲಿಯೋರು ಬರ್ತಾರೆ, ಅದು ಇದು ಅದೆಲ್ಲ ಬೇರೆ. ಅದು ಅದೇನ್ ಹೇಳ್ದಲ್ಲ, ಮುಂಚೆ ಯಾವ್ದೋ ಜನದಲ್ಲಿ ಅವ್ರು ತಪಸ್ಸು ಮಾಡಿರ್ತಾರೆ, ಅದಕ್ಕೋಸ್ಕರನೇ ಅವ್ರಿಗೆಲ್ಲ ಅವಕಾಶ ಬಂದಿರುತ್ತೆ. ಅದಕ್ಕೋಸ್ಕರ ನಂದ ಒಂದು ವಿನಂತಿ ಏನಂದ್ರೆ, ಜನಪದಗಳು ಅದು ಇದು ಅಂತ ಕಲಿಯೋರು, ಈ ಸಂಗೀತದಲ್ಲಿ ಎಂಟ್ರಿ ಆದವರು ನಿಮ್ದು ಇದ್ರ ಜೊತೆಗೆ ನೀವು ಅದನ್ನ ಕಡಿಮೆ ಮಾಡ್ಕೋಬೇಕು ಅಂತ ನನ್ನ ವಿನಂತಿ. ಅದಕ್ಕೋಸ್ಕರ ಸಂಗೀತವನ್ನ ಕಲಿಯೋಕೆ ನಾನು ಮೊದಲನೇ ಅಧ್ಯಾಯದಲ್ಲಿ ಇದನ್ನೇ ಬಡ್ಕೋತಾ ಇರೋದು. ಸಂಗೀತ ಅಂತಂದ್ರೆ ಇಷ್ಟೆಲ್ಲ ಆಳವಾಗಿರ್ತದೆ. ನಾವು ಮೊದಲು ತಪ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು. ತಪ ಮಾಡಕ್ ಸ್ಟಾರ್ಟ್ ಮಾಡೋದಂತಂದ್ರೆ ನಿಮ್ಗೆ ಮೊನ್ನೆ ವಿಡಿಯೋದಲ್ಲಿ ಹೇಳಿದೆ ನಾನು, ನೀವು ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ಬೇಕಂತ ಕೇಳಿದ್ರೆ ಸಾ ಅಂತ ನೀವು 1.5 ಗಂಟೆ 48 ನಿಮಿಷ ಕನಿಷ್ಠ ನೀವು ಬೆಳಗ್ಗೆ ಎದ್ದ ತಕ್ಷಣ ಸಾದ ಅಭ್ಯಾಸವನ್ನು ಮಾಡ್ಬೇಕು. ಉದಾಹರಣೆಗೆ ಅಂತ ಕೇಳಿದ್ರೆ ಹೇಳಿದೆ, ಸಾ ಅಂತ ಕೂತ್ಕೋಬೇಕು. ಈ ಅಭ್ಯಾಸವನ್ನು ಈಗ ನೀವು ಸಂಗೀತ ಅಂದ್ರೆ ಏನು ಅಂತ ತಿಳ್ಕೊಂಡ್ರಿ. ಇನ್ನು ಮುಂದೆ ಸುಮಾರು ಸಾರಿ ಸ್ವರ, ಈ ಸ್ವರ, ಆ ಸ್ವರ, ಸ್ವರ ಸ್ವರ ಅಂತೇಳಿ ತುಂಬಾ ಕೇಳಲ್ಪಡ್ತೀರಿ ನೀವು ಸಂಗೀತದಲ್ಲಿ. ಸ್ವರ ಸ್ವರ ಅಂತ ಕೇಳಲ್ಪಡ್ತೀರಿ. ಹಂಗಾದ್ರೆ ಸ್ವರ ಅಂದ್ರೆ ಏನು ಅನ್ನುವಂಥದ್ದು ಪ್ರಶ್ನೆ. ಸುಮಾರು ಜನ ಈ ಸ್ವರ ಹಿಡಿ, ಈ ಸ್ವರ ಹೇಳು, ಈ ಸ್ವರ ಹೇಳು, ಗ ಸ್ವರ, ಮ ಸ್ವರ, ದ ಸ್ವರ, ಹಿಂಗೆ ಏನೇನೋ ವಿಶೇಷವಾದಂತ ಸ್ವರಗಳು ಅಂತೇಳಿ ಇವೆಲ್ಲ ಏನಪ್ಪಾ ಅಂದ್ರೆ ನಮ್ಮ ಸಂಗೀತದಲ್ಲಿ ಉಪಯೋಗ ಆಗುವಂತ ಒಂದೊಂದು ಶಬ್ದಗಳಿದಲ್ಲ, ಹಂಗಂದ್ರೆ ಏನು ಅಂತ ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ಏನಂತಂದ್ರೆ ಸ್ವರ ಅಂತಂದ್ರೆ ಏನು ಅನ್ನುವಂತ ಒಂದು ಪ್ರಶ್ನೆ ಬರುತ್ತೆ. ಹಾಗಾದ್ರೆ ಸ್ವರ ಅಂದ್ರೆ ಏನು ಅಂತಂದ್ರೆ ಗಾಯನ ಮತ್ತು ವಾದನಕ್ಕೆ ಉಪಯೋಗವಾಗುವಂತ ಒಂದು, ಗಾಯನ ಮತ್ತು ವಾದನಕ್ಕೆ ಉಪಯೋಗವಾಗುವಂತ ಒಂದು ನಾದ ಏನು ಬರ್ತದಲ್ಲ, ಆ ನಾದಕ್ಕನ ಸ್ವರ ಅಂತೇಳಿ ನಮ್ಮ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದೊಳಗ ಕರೀತಾರು. ಹಾಗಾದ್ರೆ ನಮ್ಮ ಗಾಯನಕ್ಕ ಮತ್ತು ವಾದನಕ್ಕೆ ಉಪಯೋಗ ಏನ್ ಆಕತ್ತಲ್ಲ ಸ್ವರ ಅಂತ ನಾದ ಏನು ಬರ್ತದಲ್ಲ, ಆ ನಾದಕ್ಕನ ಏನ್ ಕರಿತೇವೆ ನಾವು? ಸ್ವರ ಅಂತ ಕರಿತೇವೆ. ಉದಾಹರಣೆ ಈಗ ಹಿಂಗ್ ಹೇಳ್ರಿ, ಇದೊಂದು ಸ್ವರ, ನನ್ನ ಇದು ಸ್ವರ ಹಿಡಿ, ಸಾ. ವಾದನೂ ಅಷ್ಟೇ. ಈಗ ನಾವು ದಾ ದಿನ್ನ ದಾ ತೋನ ದಾ ಅದೇನು ಬರ್ತದಲ್ಲ ಅಂದ್ರೆ ಒಂದು ನಾದ ನಮ್ಮ ಗಾಯನಕ್ಕ ಮತ್ತು ವಾದನಕ್ಕ, ಅಂದ್ರ ವಾದ್ಯವನ್ನು ನುಡಿಸೋದಕ್ಕ ಮತ್ತು ಗಾಯನಕ್ಕ ಒಂದು ಏನ ನಾದ ಬರ್ತದಲ್ಲ, ಆ ನಾದಕ್ಕನ ನಾವು ಸ್ವರ ಅಂತೇಳಿ ಕರೀತಾರೆ. ಹಾಗಾದ್ರೆ ಈಗ ನಾವು ಏನ ಸ್ವರ ಅಂದ್ರೆ ಏನಂತ ತಿಳ್ಕೊಂಡಿವಿ. ಇನ್ನು ಮುಂದಿನ ವಿಷಯ ಏನಪ್ಪಾ ಅಂತ ಕೇಳಿದ್ರೆ ನಾದ ಅಂತ ಬರ್ತದೆ. ಇದನ್ನು ಕೇಳ್ತೀರಿ ನೀವು, ಈಗ ಬಂತ ಆಲ್ರೆಡಿ ನಿಮಗೆ. ಏನಪ್ಪಾ ಅಂತ ಕೇಳಿದ್ರೆ ಗಾಯನ ಮತ್ತು ವಾದನಕ್ಕೆ ಉಪಯೋಗವಾಗುವ ನಾದಕ್ಕೆ ನಾವು ಸ್ವರ ಅಂತ ಕರಿತೀವಿ. ಹಾಗಾದ್ರೆ ನಾದ ಅಂದ್ರೆ ಏನು? ಇದೊಂದು ಪ್ರಶ್ನೆ. ಇದನ್ನು ಅರ್ಥ ಮಾಡ್ಕೋಬೇಕು ನಾವು, ನಾದ ಅಂದ್ರೆ ಏನು ಅಂತ ಹೇಳಿ. ಹಾಗಾದ್ರೆ ಹಿಂದೂಸ್ತಾನಿ ಸಂಗೀತದ ಪ್ರಕಾರ ನಾದ ಅಂತಂದ್ರೆ ನಿಯಮಿತ ಮತ್ತು ಸ್ಥಿರ ಆಂದೋಲನದ ಮುಖಾಂತರ ಉತ್ಪನ್ನವಾಗುವ ಸಂಗೀತ ಉಪಯೋಗಿ ಧ್ವನಿಯೇ ನಾದ. ಅಂದ್ರೆ ಏನಪ್ಪಾ ಅಂತ ಕೇಳಿದ್ರೆ, ನಾವೀಗ ಸಂಗೀತ ಉಪಯೋಗಿ ಧ್ವನಿ ಅಂತಂದ್ರೆ ಹೆಂಗಪ್ಪ ಅಂದ್ರೆ ಕಟ್ ಕಟ್ ಅಂತ ಏನಾರ ಬಡದ್ವಿ ಅಂತಂದ್ರ ಅದು ನಾದ ಆಗಂಗಿಲ್ಲ. ಅದು ನಾದ ಅದ. ನಾದ ಅಂತಂದ್ರೆ ವಿಶೇಷವಾದ ಎಂತ ಶಬ್ದ ಕೊಟ್ಟರು, ಸೌಂಡ್, ಆವಾಜ ಅಂತ ಕರಿತೇವೆ, ಶಿಕ್ಷಕಕ್ಕೆ ಧ್ವನಿ ಅಂತ ಕರಿತೇವೆ, ಏನೇನೇನೋ ಕರಿತೇವೆ. ಆದ್ರೆ ನಾದನ ಅಂತದನ್ನ ಕರಿಬೇಕಂತಂದ್ರ ಅದ್ ಹೆಂಗಿರಬೇಕಪ್ಪ ಅಂತ ಕೇಳಿದ್ರೆ, ನಿಯಮಿತ ಮತ್ತು ಸ್ಥಿರ ಆಂದೋಲನದ ಮುಖಾಂತರ ಉತ್ಪನ್ನ ಆಯ್ಕಾಸ, ಅಂದ್ರೆ ಎಷ್ಟು ಬೇಕೋ ಅಷ್ಟ ಅದು ಅದು ಉಟ್ಕೊಂಡ ಅದೇನಪ್ಪಾ ಅಂದ್ರೆ ಸಂಗೀತಕ್ಕೆ ಉಪಯೋಗ ಆಗ್ಬೇಕದ ಅಂತ ಒಂದು ಧ್ವನಿ ಏನ್ ಬರ್ತದಲ್ಲ, ಅದಕ್ಕ ಹಿಂದೂಸ್ತಾನಿ ಸಂಗೀತದಲ್ಲಿ ನಾದ ಅಂತ ಕರೀತಾರೋ. ಅದಕ್ಕೆ ನಾವು ನಾದ ಅಂತೀವಿ. ಅದೆಲ್ಲ ನಿಮ್ಮ ಗಮನಕ್ಕೂ ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಈಗ ನೀವು ನಾದ ಅಂದ್ರೆ ಏನಂತ ತಿಳ್ಕೊಂಡ್ರಿ, ಸ್ವರ ಅಂದ್ರೆ ಏನಂತ ತಿಳ್ಕೊಂಡ್ರಿ, ಸಂಗೀತ ಅಂದ್ರೆ ಏನಂತ ತಿಳ್ಕೊಂಡ್ರಿ, ಈ ಮೂರು ವಿಷಯ ಮುಖ್ಯವಾಗಿ ಬೇಕಾದಂತ ವಿಷಯಗಳನ್ನ ತಿಳ್ಕೊಂಡಿರ ಅಂತ ನಾನು ಅನ್ಕೋತೀನಿ. ಇನ್ನು ಮುಂದಿನ ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ನೀವು ಸಂಗೀತ ಕಲಿಯಕ್ ಹೋದ್ರಿ ಅಂತ ಕೇಳಿದ್ರೆ, ನಿಮ್ಗೆ ಮೊನ್ನೆ ತಾನೇ ಹೇಳಿದೆ ನಮ್ಮ ಮೊನ್ನೆ ವಿಡಿಯೋದಾಗ ಹೋಗಿ ಕಾಸು ನಾವು ಒಂದು ನಿಮಗ್ ಹೊಂದುವಂತ ಒಂದು ಸ್ಕೇಲಿಗೆ ಸಾ ಅಂತ ಇಟ್ಕೋತೀವಿ. ಸಂಗೀತದೊಳಗೆ ಏನಪ್ಪಾ ಅಂತ ಕೇಳಿದ್ರೆ, ಮುಖ್ಯವಾಗಿ ಏನಪ್ಪಾ ಅಂತ ಕೇಳಿದ್ರೆ 12 ಸ್ವರಗಳು ಬರ್ತಾವ. 12 ಸ್ವರಗಳು ಬರ್ತಾವ ಸಂಗೀತದೊಳಗೆ. ಸಂಗೀತದೊಳಗೆ 12 ಸ್ವರಗಳು ಬರ್ತಾವ. 12 ಸ್ವರಗಳಿಗೆ ಏನಪ್ಪಾ ಅಂತ ಕೇಳಿದ್ರೆ 7 ಶುದ್ಧ ಸ್ವರಗಳು ಬರ್ತಾವ. 7 ಶುದ್ಧ ಸ್ವರಗಳು ಯಾವಪ್ಪ ಅಂತ ಕೇಳಿದ್ರೆ, ಈಗ ನಾವು ಹಾಡ್ತೀವಿ ನೋಡಿ ಹೆಂಗಂದ್ರೆ, ಸಾ ರೇ ಗ ಮ ಪ ಧ ನಿ ನಿ ದ ಪ ಮ ಗ ರೇ ಸಾ. ಇವು ಶುದ್ಧ ಸ್ವರಗಳು. ಇವಕ್ಕೇನು ಕರಿತಾರ ಅಂತ ಕೇಳಿದ್ರೆ ಶುದ್ಧ ಸ್ವರಗಳು ಅಂತ ಕರೀತಾರೆ. ಇದಾದ್ಮೇಲೆ ಇನ್ನು ನಾಲ್ಕೇನು ಬರ್ತಾವಪ್ಪ ಅಂತ ಕೇಳಿದ್ರೆ ಕೋಮಲ ಸ್ವರಗಳು ಬರ್ತಾವ. ಕೋಮಲ ಸ್ವರಗಳು ಯಾವಪ್ಪ ಅಂತ ಕೇಳಿದ್ರೆ, ರೀಕ ಒಂದ್ ಕೋಮಲ ಸ್ವರ ಬರ್ತೈತಿ, ಗಕ ಒಂದ್ ಕೋಮಲ ಸ್ವರ ಬರ್ತೈತಿ, ದಕ ಒಂದ್ ಕೋಮಲ ಸ್ವರ ಬರ್ತೈತಿ, ನೀ ಒಂದ್ ಕೋಮಲ ಸ್ವರ ಬರ್ತೈತಿ. ಇವೆಲ್ಲ ಈಗ ನೀವು ಎರಡೆರಡು ಸ್ವರಗಳು ಬರ್ತಾವ. ಅಂದ್ರ ಆ ಶುದ್ಧ ಸ್ವರಗಳು 7, ಆಮೇಲೆ ಕೋಮಲ ಸ್ವರಗಳು 4, ಒಂದು ತೀವ್ರ ಮಧ್ಯಮ ಅಂತ ಬರ್ತೈತಿ. ಇದ್ರ ಬಗ್ಗೆ ಮುಂದಿನ ವಿಡಿಯೋ ಒಳಗೆ ತಮಗೆ ಡೀಟೇಲ್ಸ್ ಆಗಿ ನಾನು ಹೇಳ್ಕೊಡ್ತೀನಿ. ಅಂದ್ರೆ ನಮ್ಗೇನಪ್ಪಾ ಅಂತ ಕೇಳಿದ್ರೆ, ನೀವು ಸಂಗೀತ ಅಭ್ಯಾಸ ಮಾಡಕ್ ಕುಂತ ತಕ್ಷಣ ಏನಕ್ಕಂತ ಕೇಳಿದ್ರೆ, ನಾವೇನ್ ಹೇಳ್ಬಿಡ್ತೀವಿ ಅಂದ್ರೆ ಒಂದು ಅಲಂಕಾರ ಅನ್ಬೇಕಾದ್ರೆ ಹಿಂಗ್ ಸರಿ ಗ ಮ ಪ ದ ನಿ ಇಷ್ಟಕ್ಕ ನಿತ್ನ್ಯಾಗ ಅಬ್ಸರ್ವ್ ಮಾಡಿದ್ರಿ ನೀವು. ಆದ್ರೆ ಹೆಂಗೈತಿ, ನಾವ್ ಹಂಗ ಉದಾಹರಣೆಗೆ ಹೆಂಗ್ ಹೇಳ್ತಾರೆ ಸಂಗೀತ ಸ್ವರಗಳನ್ನ ಹೇಳ್ಬೇಕಂದ್ರೆ ಏನ್ ಮಾಡ್ಬಿಡ್ತಾರ, ಸಾವರೆಗೂ ಹೇಳ್ತಾರೆ. ಹೆಂಗಂತ ಕೇಳಿದ್ರೆ ಸಾ ಸಾ ರೇ ಗ ಮ ಪ ಧ ನಿ ಸಾ. ಮ್ಯಾಗಿನ ಸಾ ಹೇಳ್ತೇವೆ ನಾವು, ಅಂದ್ರೆ ಮತ್ತೊಂದ್ ಸಾ ಬರ್ತಲ್ಲಿ ಸಂಗೀತದೊಳಗ. ಅದನ್ನ ನಿಮ್ಗೆ ವಿಷಯನ ಹೇಳತ್ತದೇನಪ್ಪ ಅಂತ ಕೇಳಿದ್ರೆ, ಈಗ ನಾವು ಇಲ್ಲಿಂದ ಸ ಅಂತ ಪ್ರಾರಂಭ ಮಾಡಿದ್ವಿ ಅಂತ ತಿಳ್ಕೊಳ್ಳಿ, ಹೌದಲ್ಲ? ಇಲ್ಲಿಂದ ಸ ಅಂತ ಪ್ರಾರಂಭ ಮಾಡ್ತೇವೆ. ಇಲ್ಲಿಂದ ಸ ಅಂತ ಪ್ರಾರಂಭ ಮಾಡಿದ್ವಿ ಅಂತ ಕೇಳಿದ್ರೆ, ಇಲ್ಲಿಂದ ನಾವು ಸರಿಗಮ ಪದ ನಿ ಸಾ ಇಲ್ಲಿ ಮಟ ಹೋಗ್ತೈತಿ. ಇಲ್ಲಿ ಮಟ ಹೋಗ್ತಿ ಅಂತಂದ್ರೆ ಇಲ್ಲಿ ನೀ ಇಲ್ಲಿ ಮುಗೀತಂತ ತಿಳ್ಕೊಳ್ಳಿ. ನೀ ಇಲ್ಲಿ ಮುಗೀತಂತಂದ್ರೆ ಇಲ್ಲಿ ಸಾ ಹತ್ತಿದು ಅಂತಂತ ಇದ್ರ ಒಂದ್ ಇದು ನೀ ಮುಗಿದ ತಕ್ಷಣ ಮತ್ತೊಂದ್ ಸಾ ಬಂತು ಅಂತ ಕೇಳಿದ್ರೆ ಅದಕ್ಕ ತಾರ ಸಪ್ತಕ ಅಂತ ಕರೀತಾರ ಅದಕ್ಕೆ. ನಾವು ಯಾವುದೇ ಸಂಗೀತವನ್ನ ಯಾವುದೇ ಹಾಡನ್ನ ತಗೊಂಡ್ರೆ ಮೊದಲಿಗೆ ಪ್ರಾರಂಭ ಆಗೋದು ಅಂದ್ರೆ ಸಂಗೀತದೊಳಗ ಸ ಅಂದ್ರೆ ಮೊದಲಿಗೆ ಹಾಡು ಎಲ್ಲಿಂದ ಪ್ರಾರಂಭ ಆಗ್ಲದ. ಆದ್ರ ನಾವು ಮೊದಲೇದು ಸಡ್ಜವನ್ನ ಹಿಡ್ಕೊಳ್ಳೋದಂದ್ರ ಮಧ್ಯ ಸಪ್ತಕದಲ್ಲಿ ಹಿಡ್ಕೋತಾರ. ಅಂದ್ರೆ ಮೂರು ಸಪ್ತಕಗಳು ಸಂಗೀತದೊಳಗ. ಮೊದಲನೇದು ಏನಪ್ಪಾ ಅಂತ ಕೇಳಿದ್ರೆ ಮಂದ್ರ ಸಪ್ತಕ. ಅಂದ್ರೆ ಈಗ ಸಾ ಸಾ ಅಂತ ಹೇಳ್ಕೊತೀವಿ. ಈಗ ಸಾ ನೀ ಅಂತ ತೆಳಗ ಸಾ ಬಿಟ್ಟು ತೆಳಗ ನೀ ಅಂತ ಹೇಳಿದ್ರಿ ಅಂತಂದ್ರೆ ಅದು ಮಂದ್ರ ಸಪ್ತಕ. ಅದೇ ಈಗ ಸ ರೇ ಗ ಮ ಪ ದ ನಿ ಸಾ ಅಂತ ಮ್ಯಾಗ ಸಾ ಐತ್ರಿ ಅಂದ್ರೆ ಅದು ತಾರ ಸಪ್ತಕ. ಹಾಗಾದ್ರೆ ಅವ ಹೆಂಗ್ ಹೋಗತ್ ಅಂತ ಕೇಳಿದ್ರೆ, ನಾ ಇಲ್ಲಿಂದ ಸರಿಗಮ ಪದ ನಿ ಸಾ ಚಾಲೂ ಮಾಡಿ ಅಂದ್ರೆ ಸ ರೇ ಗ ಮ ಪ ದ ನಿ ಸಾ ಮ್ಯಾಲ ಐತದ ಅಂತ ತಾರ ಸಪ್ತಕ ಹತ್ತಿದ್ವಿ ಅಂತ ಅರ್ಥ. ಇಲ್ಲಿಂದ ತಾರ ಸಪ್ತಕದಿಂದ ಸಾ ನಿ ದ ಪ ಮ ಗ ರೇ ಸಾ ನಿ ಅಂತ ತಳಗಿಳಿದ್ರೆ ಅದು ಮಂದ್ರ ಸಪ್ತಕ. ಅದೇ ಹೇಳ್ತಿರ್ತಾರ ನೀವು ಇಡೀ ಸುಮಾರು ವಿಡಿಯೋಗಳಲ್ಲಿ ಅಲ್ಲಿ ಇಲ್ಲಿ ಕೇಳ್ಪಟ್ಟಿರ್ತೀರಿ. ಮಂದ್ರ ಸಪ್ತಕದೊಳಗ ಅಭ್ಯಾಸ ಮಾಡ್ಬೇಕು, ಕರ್ಜಿ ಹಚ್ಚಬೇಕಂದ್ರೆ ಮಂದ್ರ ಸಪ್ತಕದೊಳಗ ಅಭ್ಯಾಸ ಮಾಡ್ಬೇಕು. ಮಧ್ಯ ಸಪ್ತಕದೊಳಗ ಬರೀ ಏನಪ್ಪಾ ಅಂದ್ರೆ ಗಮಕಗಳು ತಾನಗಳು ಬಹಳ ಅದ್ಭುತವಾಗಿ ಬರ್ತಾವ. ತಾರ ಸಪ್ತಕದೊಳಗ ಅದು ನಾವು ಹಾಡನ್ನ ಹೆಂಗ್ ಬಳಸ್ಕೊತೇವ ಹಂಗ ನಿಮ್ಗೆ ಹೇಳ್ಕೊಂತ ಹೋಕೆ. ನಾವು ಮುಂದಿನ ತಾರ ಸಪ್ತಕದೊಳಗ ನಾವು ಬಹಳ ಹಾಡುಗಳನ್ನ ಹಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಮುಂದೆ ನಿಮ್ಗೆ ಏನಪ್ಪಾ ಅಂತ ಕೇಳಿ, ಹಿಂದೂಸ್ತಾನಿ ಸಂಗೀತದ್ದು ಪ್ಲೇ ಬ್ಯಾಕ್ ಸಿಂಗಿಂಗ್ ಬಗ್ಗೆ, ಭಾವಗೀತೆಗಳನ್ನ ಹೆಂಗ್ ಹಾಡ್ಬೇಕು, ಚಿತ್ರಗೀತೆಗಳನ್ನ ಹೇಗೆ ಹಾಡ್ಬೇಕು, ಒಂದು ರಾಗವನ್ನ ನಾನು ಆಧಾರವಾಗಿ ಇಟ್ಕೊಂಡೆ ಅಂತಂದ್ರೆ ಅದರಲ್ಲಿ ಬರ್ತಕ್ಕಂಥ ಭಾವಗೀತೆಗಳು, ಸಿನಿಮಾ ಹಾಡುಗಳು, ವಚನಗಳು, ಅನೇಕ ವಿಷಯಗಳನ್ನ ತಮ್ಮ ಮುಂದೆ ನಾನು ತೆಗೆದುಕೊಂಡು ಬರ್ತಾ ಇರ್ತೇನೆ. ಅದಕ್ಕಾಗಿ ಇಲ್ಲಿವರೆಗೆ ನೀವು ಇವತ್ತು ಈ ವಿಡಿಯೋದಾಗ ನೋಡಿರ್ತಕ್ಕಂಥ ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ಮೊದಲು ನಾವು ಹೇಳಿದ್ನಲ್ಲ, ಕಲಿಬೇಕಾದ್ರೆ ನಾವು ಮೊದಲು ಏನ್ ಕಲಿಯಾತ ಅನ್ನೋದು ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ಸಂಗೀತ ಅಂದ್ರೆ ಏನು, ನಾದ ಅಂದ್ರೆ ಏನು, ಸ್ವರ ಅಂತಂದ್ರೆ ಏನ, ಆಮೇಲೆ ನಿಮ್ಮ ಸಪ್ತಕಗಳ ಬಗ್ಗೆ ಹೇಳಿ. ಈಗ ಮೂರು ಸಪ್ತಕಗಳು ಇರ್ತಾವು. ಮೂರು ಸಪ್ತ, ಆಮೇಲೆ ಸ್ವರಗಳು ಎಷ್ಟದಪ್ಪ ಅಂತ ಕೇಳಿದ್ರೆ ಹಿಂದೂಸ್ತಾನಿ ಸಂಗೀತದೊಳಗ 12 ಸ್ವರಗಳು ಅದಾವು. ಅವು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಅದಾವು ಅಂತ ನಿಮ್ಗೆ ಅದ್ರ ಬಗ್ಗೆ ಈಗ ಅರ್ಥ ಮಾಡ್ಕೊಂಡಿರಿ. ಮುಂದಿನ ವಿಷಯಗಳ ಬಗ್ಗೆ ನಾನು ಇಷ್ಟು ನೀವು ಅರ್ಥ ಮಾಡ್ಕೊಂಡ್ರಿ ಅಂತಂದ್ರೆ, ಅಂದ್ರೆ ನೀವು ಸಂಗೀತ ಅಭ್ಯಾಸ ಮಾಡಕತ್ತಾಗ ನಾವೇನ್ ಮಾಡ್ತಾವ ಅಂತ ಕೇಳಿದ್ರೆ, ಈಗ ಮೊದ್ಲೇಕೆ ಸಾ ಅಂತ ಹೇಳ್ಕಾಸ್ ಕುಂದಿರ್ತೇವಿ. ಆಮೇಲೆ ನೀವು ಸಂಗೀತ ಅಭ್ಯಾಸ ಪ್ರಾರಂಭ ಮಾಡೋಕ್ಕಿಂತ ಮುಂಚೆನೆ ಏನ್ ಮಾಡ್ಬೇಕಂತ ಕೇಳಿದ್ರೆ, ಮೊದಲು ತಂಬೂರಿ ಹಾಕೋಬೇಕು. ಅದನ್ನ 2 ನಿಮಿಷ ಕೇಳ್ಬೇಕು ನೀವು. ಈಗ ಕೇಳೋದಲ್ಲ ನಿಮ್ಗೆ, ಅದನ್ನ ಹಾಕೊಂಡ್ ಮೊದಲು 2 ನಿಮಿಷ ಗಪ್ಪ ಕುಂದಿರ್ಬೇಕು. ಗಪ್ಪ ಕುಂದ್ರ ಅಂದ್ರೆ ಲಕ್ಷ ಕೊಟ್ಟು ಅದ್ರ ಕಡೆ ಅದು ನಿಮ್ಮನ್ನ ಏನ್ ಮಾಡ್ತದ ಅಂತ ಕೇಳಿದ್ರ ತನ್ನೊಳಗ ಎಳ್ಕೋತೈತಿ. ತಂಬೂರಿ ತನ್ನೊಳಗೆ ಎಳ್ಕೊಂಡಾಗ ನೀವು ಗುರ್ತಿಸ್ಕೊಂಡು ಹೆಂಗ ಸಾ ಹೀಗೆ ಗುರುತಿಸ್ಕೋಬೇಕು. ಇದಾದ ತಕ್ಷಣ ಏನ್ ನಿಮ್ಗೆ ಸಪ್ತಕಗಳ ಬಗ್ಗೆ ಈಗ ಯಾಕೆ ಮಾಹಿತಿ ಹೇಳಿ ಅಂತ ಕೇಳಿದ್ರೆ ಮುಂದಿನ ವಿಡಿಯೋಗಳೊಳಗ ಅದ್ರ ಬಗ್ಗೆ ನಿಮ್ಗೆ ಬಹಳ ಸಂಪೂರ್ಣವಾದಂತ ಮಾಹಿತಿ ನಾನು ಕೊಡ್ತೀನಿ. ಅಂದ್ರೆ ನಿಮಗೆ ಏನಪ್ಪ ಅಂದ್ರೆ ಸ್ವರ ಸ್ಥಾನಗಳು ಕರೆಕ್ಟ್ ಆಗಿ ಕೂರ್ಬೇಕಾಕತಿ. ಸಂಗೀತ ಏನಪ್ಪಾ ಅಂದ್ರೆ ಬಹಳ ದೊಡ್ಡದಿಲ್ಲ, ಹಂಗ ನೋಡ್ರಿ ಬಹಳ ದೊಡ್ಡದೈತಿ, ಹಂಗ ನೋಡ್ರಿ ಬಹಳ ದೊಡ್ಡದೈತಿ. ಅದ್ರೊಳಗೆ ಇಳಿದ ತಕ್ಷಣ ಅಷ್ಟೇನ್ ದೊಡ್ಡದಿಲ್ಲ. ಬರೀ 12 ಸ್ವರಗಳನ್ನ ಅರ್ಥ ಮಾಡ್ಕೋಬೇಕು. ಅದು ಬರೀ 12, ಬಟ್ ಅದು ಪರ್ವತಕ್ಕಿಂತಾನು ಎತ್ತರ. ಅದು ಬರೀ 12 ಸ್ವರಗಳನ್ನ ನಾವು ಕಲಿಬೇಕಂದ್ರೆ ಪರ್ವತಕ್ಕಿಂತಾನು ಎತ್ತರ ಐತಿ. ಆದ್ರೆ ಯಾವ್ದೇ ವಿದ್ಯೆ ನನ್ನ ಪ್ರಕಾರ ಟಫ್ ಅನ್ಕೊಂಡ್ರೆ ಬಹಳ ಟಫ್ ಅನ್ಸ್ತೈತಿ, ಈಸಿ ಅನ್ಕೊಂಡ್ರೆ ಬಹಳ ಈಸಿ ಅನಿಸ್ತೈತಿ. ಅದಕ್ಕೋಸ್ಕರ ಏನ್ ಮಾಡ್ಬೇಕಂತ ಹೇಳಿದ್ರೆ ಮುಂದಿನ ವಿಡಿಯೋಗಳೊಳಗ ಇಷ್ಟು ಬೇಸಿಕ್ ಇದು ಸಂಗೀತದ ಬಗ್ಗೆ ನಾವು ಅರ್ಥ ಮಾಡ್ಕೊಂಡಾದ್ಮೇಲೆ ಅದ್ರ ಬಗ್ಗೆ ಮುಂದಿನ ಅಭ್ಯಾಸಗಳನ್ನ ಈಸಿಯಾಗಿ ನಿಮ್ಗೆ ಒಂದೊಂದು ಭಾಗವನ್ನಾಗಿ ಹೇಳ್ಕೊಂತ ಹೇಳ್ಕೊಂತ ಹೋಗ್ತೀನಿ. ಮೊದಲಿಗೆ ಏನಿರ್ತದಪ್ಪ ಅಂತ ಕೇಳಿದ್ರೆ ಮುಂದಿನ ವಿಡಿಯೋಗಳಿಗೆ ತಮ್ಮ ಮುಂದೆ ಏನಿರ್ತದ ಅಂತ ಕೇಳಿದ್ರೆ ನಾವು ಅಲಂಕಾರಗಳನ್ನ ಅಭ್ಯಾಸ ಮಾಡಬೇಕು. ಇದು ಅಲ್ಲದೆ ನಾವು ಪ್ರತಿಯೊಂದು ಇವು ಸ್ವರಗಳು ಹೊರಳು ಉತ್ಪತ್ತಿ ಆಗ್ಬೇಕಿದ್ರೆ ಹೆಂಗ್ ಹುಟ್ಟುಕೊಂಡವು, ಆ ಒಂದು ಷಟ್ ಶಾಸ್ತ್ರದ ಆಧಾರದ ಮೇಲೆ ಈ ಸ್ವರಗಳು ಹೆಂಗ್ ಹುಟ್ಟುಕೊಂಡವು, ಅದ್ರ ಬಗ್ಗೆ ಎಲ್ಲ ಇನ್ನೊಂದ್ ಸ್ವಲ್ಪ ಮುಂದಿನ ವಿಡಿಯೋಗಳಿಗೂ ತಮಗ ಅಭ್ಯಾಸಕ್ಕಿಂತ ಜಾಸ್ತಿ ಅದ್ರ ಬಗ್ಗೆ ತಿಳುವಳಿಕೆನ ಹೇಳ್ಕೊಡ್ತೀನಿ. ಅದಾದ್ಮೇಲೆ ಏನಪ್ಪಾ ಅಂದ್ರೆ ಮೊದಲು ನಾ ಏನ್ ಹೇಳೋದು ಅಂದ್ರೆ ಕಲಿಯೋಕ್ಕಿಂತ ಮುಂಚೆ ಏನ್ ಕಲಿಯತ್ತ ಅನ್ನೋದು ಅರ್ಥ ಮಾಡ್ಕೊಂಡ್ರೆ ಲಘು ವಿಷಯ ತಲೆಯಾಗ ಹೋಗ್ತದಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ನಾನು ನಿಮಗೆ ಇಷ್ಟೆಲ್ಲ ವಿಡಿಯೋದಾಗ ಹೇಳ್ಬೇಕಾಗತೈತಿ. ಏನ್ ಅಭ್ಯಾಸ ಹೇಳತ್ತಿಲ್ಲ, ಬರೀ ಮಾತಾಗತ್ತ ಅಂತೇಳಿ ಅನ್ಕೋಬೇಡ್ರಿ. ಈ ಮಾತುಗಳೊಳಗ ಬಹಳ ಅರ್ಥಪೂರ್ಣ ಐತಿ, ಅರ್ಥ ಐತಿ. ಅದಕ್ಕೋಸ್ಕರ ಬರೀ ಈ ಹಾಡ್ ಹಂಗ ಹಾಡೋದ್ ಹೆಂಗ, ಆ ಹಾಡ್ ಹಾಡೋದ್ ಹೆಂಗ, ರಾಗ ಅಂದ್ರ ಹಿಂಗ, ಆದ ಅಂದ್ರ ಹಿಂಗ ಅಂತೇಳಿ ವಿಡಿಯೋ ಮಾಡೋದಲ್ಲ. ನಾನ್ ನಿಮ್ಮನ್ನ ಎತ್ಕೊಂಡು ಹೋಗ್ತಾ ಇರೋದು ಪೂರ್ತಿ ಬಡ್ಡಿಗಿಂತ ಕ್ಲಿಯರ್ ಆಗಿ ಡಿಕ್ ಟು ಡಿಕ್ ನಿಮ್ಗೆ ಅರ್ಥ ಆಗ್ಬೇಕು, ಆ ರೀತಿ ನಾನು ಹೇಳ್ತಾ ಇರೋದು. ಅದಕ್ಕೋಸ್ಕರ ಹಿಂಗ ಸಮಾಧಾನಲಿ ಆರಾಮಾಗಿ ಹೋಗೋಣ. ನಿಮಗೆ ಇನ್ನೂ ಇದ್ರೊಳಗೆ ಯಾವ್ದಾರ ವಿಷಯದ ಬಗ್ಗೆ ಡೌಟ್ ಇದ್ರೆ ಕಮೆಂಟ್ ಮಾಡ್ರಿ. ನಾ ಆ ವಿಡಿಯೋ ಅದ್ರ ಬಗ್ಗೆನೂ ವಿಡಿಯೋ ಮಾಡಕ್ ಪ್ರಯತ್ನ ಮಾಡ್ತೀನಿ. ಅದಕ್ಕೋಸ್ಕರ ಎಲ್ಲ ಗೊತ್ತೈತೆ ಅಂತೆಲ್ಲ ನನಗ್ ಗೊತ್ತಿದ್ದಷ್ಟ ಹೇಳ್ತೀನಿ. ನನಗ್ ಗೊತ್ತಿಲ್ಲದ ವಿಷಯನ ನೀವು ಕೇಳಿದ್ಮೇಲ ಅಂದ್ರೆ ಎಲ್ಲರದು ಮೈಂಡ್ ಒಂದೇ ತರ ಆಗಂಗಿಲ್ಲ. ನನಗ್ ಗೊತ್ತಿಲ್ಲದ ವಿಷಯ ಕೆಲವೊಬ್ರು ನಿಮಗೂ ಗೊತ್ತಿರ್ತೈತಿ. ನೀವ್ ಹೇಳಿದಾಗ ಅದ್ರ ಬಗ್ಗೆ ನಾನು ಗುರುಗಳ ಹತ್ರ ಸ್ವಲ್ಪ ಮಾಡಿ ನಾನು ಕಲ್ಕೊಂಡು ತಮಗೂ ಅದನ್ನ ತಿಳಿಸೋ ಪ್ರಯತ್ನ ಮಾಡ್ತೇನೆ. ಅದಕ್ಕೋಸ್ಕರ ಮುಂದಿನ ವಿಡಿಯೋವರೆಗೂ ಸಿಗೋವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರ. ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಯಾಕಂತಂದ್ರೆ ನನ್ನ ವಿಚಾರ ಏನಂದ್ರೆ ಸಂಗೀತ ಬೆಳಿಬೇಕು, ತುಂಬಾ ಬೆಳಿಬೇಕು. ಈಗ ಬೆಳೆಯತಲ್ಲ ಜನಪದ ಅದು ಇದು ಏನೇನೋ ಹಾಡ್ಕೊಂತ ಹೋಗೋದು ಈ ರೀತಿ ಬೆಳೆಯೋದಲ್ಲ, ಅದು ಶಾಸ್ತ್ರೀಯವಾಗಿ ಬೆಳಿಬೇಕು. ನನಗೊಂದು ಕೊರಗದ, ಈ ಕಡೆ ನಾವು ಮೈಸೂರು ಈ ಕಡೆ ಹೋದ್ವಿ ಅಂದ್ರೆ ಮನೆಗೊಬ್ರು ಸಂಗೀತಗಾರ ಸಿಗ್ತಾರ, ಮನೆಗೊಬ್ರು ಭರತನಾಟ್ಯ ಮಾಡೋರು ಸಿಗ್ತಾರ. ಅವರಲ್ಲಿ ಏನು ನಯ ಏನು ವಿನಯ ನಮ್ಮಲ್ಲಿ ಸ್ವಲ್ಪ ತುಂಬಾ ಅದ ಕೊರತೆ ಆಗತೈತಿ. ಅದಕ್ಕೋಸ್ಕರ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನು ಕಲಿತ್ರೆ ಸುಮಾರು ಜನ ಒಳ್ಳೆ ಒಳ್ಳೆ ವ್ಯಕ್ತಿಗಳು ನಮ್ಮಲ್ಲೂ ಇರ್ತಾರ, ದೊಡ್ಡ ದೊಡ್ಡ ಸಂಗೀತಗಾರ ಆಕಾರ, ಒಳ್ಳೆ ವ್ಯಕ್ತಿಗಳು ತುಂಬಾ ಆಗ್ತಾರಂತ ನನ್ನ ಒಂದು ನಂಬಿಕೆ. ಅದಕ್ಕೋಸ್ಕರ ನಾನು ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಇದಕ್ಕೆ ನಿಮ್ಮ ಸಪೋರ್ಟ್ ಭಾಳ ಬೇಕು, ನೀವು ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ನನ್ನನ್ನು ತಮ್ಮೊಟ್ಟಿಗೆ ಕರ್ಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿ ಮಾಡ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.